ಬೈಕಿಗೆ ಅಪಘಾತ ನಡೆಸಿ ನಿಲ್ಲಿಸದೆತೆರಳಿದ ಸಿಟಿ ಬಸ್ಸನ್ನು ತಡೆದ ಸಾರ್ವಜನಿಕರು. ದಂಪತಿ ಹಾಗೂ ಮಗುವಿದ್ದ ಬೈಕಿಗೆ ಅಪಘಾತ ನಡೆಸಿ ನಿಲ್ಲಿಸದೆ ತೆರಳುತ್ತಿದ್ದ ಸಿಟಿ ಬಸ್ಸನ್ನು ತಡೆದ ಸಾರ್ವಜನಿಕರು ಚಾಲಕ ನಿರ್ವಾಹಕನನ್ನು ತರಾಟೆಗೆ ತೆಗೆದುಕೊಂಡು ಬಸ್ಸನ್ನು ಸಂಚಾರಿ ಠಾಣಾ ಪೊಲೀಸರ ವಶಕ್ಕೆ ಒಪ್ಪಿಸಿರುವ ಘಟನೆ deralakatte ಯಲ್ಲಿ ಇಂದು ನಡೆದಿದೆ. ಮೂವತ್ತೆಂಟು ವರ್ಷ ಪ್ರಾಯದ ನೌಶಾದ್, ಇಪ್ಪತ್ತಾರು ವರ್ಷದ ಸಹಲಾ ಹಾಗೂ ಮೂರು ವರ್ಷದ ಅಲಿಮಾ ಎಂಬುವರು ತೆರಳುತ್ತಿದ್ದ ಬೈಕಿಗೆ ಅಪಘಾತವಾಗಿದೆ. deralakatte ಯಿಂದ ಕೊಣಾಜೆ ಕಡೆಗೆ ತೆರಳುತ್ತಿದ್ದ ಸಿಟಿ ಬಸ್ ಅದೇ ಮಾರ್ಗವಾಗಿ ತೆರಳುತ್ತಿದ್ದ ಬೈಕಿಗೆ ಓವರ್ಟೇಕ್ ಮಾಡುವ ಸಂದರ್ಭದಲ್ಲಿ ಅಪಘಾತ ನಡೆದಿದೆ. ಪರಿಣಾಮ ಬೈಕ್ ನೆಲಕ್ಕುರುಳಿ ದಂಪತಿ ಮತ್ತು ಮಗು ಗಾಯಗೊಂಡಿದ್ದಾರೆ. ಘಟನೆ ಚಾಲಕನ ಗಮನಕ್ಕೆ ಬಾರದೆ ಬಸ್ ನೇರವಾಗಿ ತೆರಳಿದೆ. ಸ್ಥಳೀಯರು ಗಮನಿಸಿ ಬಸ್ಸನ್ನು deralakatte ಮಸೀದಿ ಸಮೀಪ ಅಡ್ಡಗಟ್ಟಿ ಚಾಲಕ ಹಾಗೂ ನಿರ್ವಾಹಕನನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅಲ್ಲದೆ ಸಂಚಾರಿ ಠಾಣಾ ಪೊಲೀಸರಿಗೆ ಮಾಹಿತಿ ನೀಡಿದ್ದು ಪೊಲೀಸರ ವಶಕ್ಕೆ ಬಸ್ಸನ್ನು ಕೊಟ್ಟಿದ್ದಾರೆ.